Kingdom International School ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದೆ. ಪ್ರಿ ಕೆಜಿಯಿಂದ ಪಿಯುಸಿವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಅತ್ಯುತ್ತಮ ಶಿಕ್ಷಕರಿದ್ದಾರೆ. ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದೆ. ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಾಕಸ್ ಕೂಡ ಕಲಿಸಲಾಗುತ್ತಿದೆ. ಮಕ್ಕಳಿಗೆ ಡ್ಯಾನ್ಸ್, ಯೋಗ, ಕರಾಟೆ ಇನ್ನು ಮುಂತಾದ ಕಲಿಕೆಯನ್ನು ಕಲಿಸಲಾಗುತ್ತಿದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರುತ್ತೆ. ಮಕ್ಕಳನ್ನು ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ Kingdom International School, Bettahalli, Sulibele ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಸಿಕ್ಸ್ ಟು ಒನ್ ರೇಷಿಯೋಲಿ ನಮ್ಮದು ಕ್ಲಾಸಸ್ ನಾವು ಕಾಂಬಿನೇಷನ್ ಮಾಡ್ಕೊಂಡು ಹೋಗ್ತಾ ಇರೋದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಐದು ಎರಡು ಐದು ಒಂದು ನಾಲ್ಕು.
ಮಕ್ಕಳಿಗೆ ಈಗ ನಾವು ಆಚೆ ಕಡೆಯಿಂದ ನಮ್ಮ ಮ್ಯಾಕ್ಸಿಮಮ್ ಟೀಚರ್ಸ್ ಬಂದ್ಬಿಟ್ಟು ಆಚೆ ಕಡೆಯಿಂದ ಬಂದ್ಬಿಟ್ಟು ಬಂದಿದ್ದಾರೆ. ಕೇರಳದಿಂದ, ನಾಗಾಲ್ಯಾಂಡಿಂದೆಲ್ಲ ನಮ್ಮ ಟೀಚರ್ಸ್ ಇದ್ದಾವೆ. ಸೊ ಹಾಗಾಗಿ ನಾವು ಒಳ್ಳೆ ಎಜುಕೇಷನ್ ಕೊಡೋಕ್ಕೆ ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಪಿ ಯು ಸಿಯಲ್ಲಿ ಬಂದ್ಬಿಟ್ಟು ನಮಗೆ ಸೈನ್ಸ್, ಕಾಮರ್ಸ್ ಎರಡು ಕಾಂಬಿನೇಷನ್ ಇದ್ದಾವೆ. ಸೊ ಎರಡರಲ್ಲೂ ಬಂದ್ಬಿಟ್ಟು P C M B, P C M C ಎರಡು ಕಾಂಬಿನೇಷನ್ ಸೈನ್ಸಲ್ಲಿ with C E T NEET integrated ಕೊಡ್ತಾ ಇದ್ದೀವಿ. ಕಾಮರ್ಸಲ್ಲಿ ಬಂದ್ಬಿಟ್ಟು ನಮಗೆ ಸಿ ಇ ಬಿ ಕಾಂಬಿನೇಷನ್, ಅದ್ರ ಜೊತೆಗೆ ಸಿ ಎ ಫೌಂಡೇಶನ್ ಕೋಚಿಂಗು, ಜೊತೆಗೆ ನಾವು ಟ್ಯಾಲಿ ಬೇಸಿಕ್ ಕ್ಲಾಸ್ಗಳೆಲ್ಲ ನಾವು ಇಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಕೊಡ್ತಾ ಇದ್ದೀವಿ. ಸೊ ಹೀಗೆ ನಾವು ಮಾಡ್ಕೊಂಡು ಹೋಗ್ತೇವೆ. ಇದು ಈ ವರ್ಷದಿಂದ ಬಂದ್ಬಿಟ್ಟು ನಮ್ಮ ಪಿ ಯು ಸಿಯಲ್ಲಿ ಸ್ಪೆಷಲ್ ಆಗಿ ನಾವು ಗರ್ಲ್ಸ್ ಪಿ ಯು ಕಾಲೇಜಿಂದ ಮಾಡ್ತಾ ಇದ್ದೀವಿ. ಸೊ ಗರ್ಲ್ಸ್ದು ಸೇಫ್ಟಿಗೋಸ್ಕರ ಮಕ್ಕಳಿಗೆ, ಪ್ಯಾರೆಂಟ್ಸಿಗೆ ಒಂದು ಧೈರ್ಯ ಸಿಗಬೇಕು ಅಂತ ಹೇಳಿ ನಾವು ಬರೀ ಗರ್ಲ್ಸ್ ಕಾಲೇಜು, ಇಡೀ ಸುಲಿಬೆಲೆಯಲ್ಲಿ ಹೊಸಕೋಟೆ ತಾಲೂಕಲ್ಲೂ ತುಂಬ ರೇರ್ ಆಗಿರೋದು ಗರ್ಲ್ಸ್ ಕಾಲೇಜು. ಇಲ್ಲಿ ನಾವು ಗರ್ಲ್ಸ್ ಕಾಲೇಜು ಮಾತ್ರ ಮಾಡಿಕೊಂಡು ಗರ್ಲ್ಸಿಗೆ ಸೇಫ್ಟಿ ಆ್ಯಂಡ್ ಇದು ಎಜುಕೇಷನ್ ಪ್ರಯಾರಿಟಿ ಲೆಕ್ಕಾಚಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲ ಏರಿಯಲ್ಲೂ ಬಂದ್ಬಿಟ್ಟು ನಮ್ಮದು ವ್ಯಾನ್ ಫೆಸಿಲಿಟೀಸ್ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಹೊಸಕೋಟೆ ತನಕ ನಮ್ಮ ಮಕ್ಕಳು ಇವಾಗ ಆಲ್ಮೋಸ್ಟ್ ಒಂದು ಮೂವತ್ತು ಜನ ಮೇಲೆ ಬಂದು ಹೊಸಕೋಟೆ ಕಡೆ ನಮ್ಮ ಇನ್ಸ್ಟಿಟ್ಯೂಷನ್ ಬಂದು ಓದ್ಕೊಳ್ತಾ ಇದ್ದೀವಿ. ಸೊ ಇನ್ನು ಮುಂದಕ್ಕೆ ನಾವು ಸ್ಕೂಲ್ ಮಕ್ಕಳಿಗೂ ಕಾಲೇಜ್ ಮಕ್ಕಳಿಗೂ ನಾವು ಎಜುಕೇಷನ್.
ನಮ್ಮದು ಇನ್ಸ್ಟಿಟ್ಯೂಷನು ಇಂಟರ್ನ್ಯಾಷನಲ್ ಸ್ಕೂಲು ಮತ್ತು ಪಿ ಯು ಕಾಲೇಜ್ ಇದೆ. ಈ ವರ್ಷ ಡಿಗ್ರಿ ಕಾಲೇಜು ಇದೆ. ಪಿ ಯು ಸಿನಲ್ಲಿ ನಮ್ಮದು ಗರ್ಲ್ಸ್ ಪಿ ಯು ಕಾಲೇಜ್ ಅಂತೂ ನಾವು ಮಾಡಿದ್ದೀರಿ. ಇದು ನಮ್ಮ ಹತ್ರ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ನಮ್ಮದು ಡಿಜಿಟಲ್ ಕ್ಲಾಸ್ ರೂಮ್ಸ್ ಇದೆ. ಮತ್ತು ನಮ್ಮದು ಸ್ಕೂಲು ಸ್ಟಾರ್ಟ್ ಆಗಿರೋದು ಟೂ ತೌಸಂಡ್ ಏಯ್ಟೀನಿಂದು ಸರ್. ಟೂ ತೌಸಂಡ್ ಏಯ್ಟೀನಿಂದು ನಮ್ಮ ಸ್ಕೂಲ್ ಇದೆ. ಮತ್ತು ಸ್ಕೂಲು ಮತ್ತು ಪಿ ಯು ಕಾಲೇಜ್ ಇದೆ. ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಫಸ್ಟ್ ಫಸ್ಟ್ ಬ್ಯಾಚ್ನಲ್ಲಿ ನಮ್ಮದು ಇಪ್ಪತ್ತು ಸ್ಟೂಡೆಂಟ್ಸ್ ಇತ್ತು. ಈಗ ನಮ್ಮ ಹತ್ರ ಮುನ್ನೂರು ಮೇಲೆ students, three hundred plus students ಇದ್ದಾರೆ. ನಾವು ಈ ಊರಿಗೆ, ನಮ್ಮ ಹೊಸಕೋಟೆ ತಾಲೂಕಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಮಾಡೋಣ ಅಂತ ಇದ್ದೀರಿ ನಾವು. ನಮ್ಮ ಹತ್ರ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಮತ್ತು ಟ್ರಾನ್ಸ್ಪೋರ್ಟೇಷನ್ನು ನಾಲ್ಕು ಬಸ್ ಇದೆ. ನಾವು ಪ್ರತಿ ಆ, ಊರಿಗೆ ನಾವು ಬಸ್ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇದೆ. ಮತ್ತೆ ನಮ್ದು ಇಂಗ್ಲಿಷ್ ಟ್ರೈನಿಂಗ್ ಟೀಚರ್ಸ್ ಇದ್ದಾರೆ ನಮ್ಮ ಹತ್ರ, ಒಳ್ಳೆ ಒಳ್ಳೆ.